ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ಟಾಪಿಕ್ ಇವತ್ತಿನ ಟಾಪಿಕ್ ಏನೂ ಇಲ್ಲ, ಹಾಂ, ಆದರೆ ನಿಮಗೆ ಒಂದು ಮೋಟಿವೇಟ್ ಆಗುವಂಥ ವಿಷಯನ ತೊಗೊಂಡು ಬಂದಿದ್ದೀನಿ. ನೀವು ಕೂಡ ಮೋಟಿವೇಟ್ ಆಗಿ ನೀವು ಕೂಡ ಮನಿ ಸೇವಿಂಗ್ ಮಾಡಲಿ ಅಂತ ಎಷ್ಟು ನನ್ನ ಕೈಲಾಗುತ್ತೆ ಅಷ್ಟು ಮನಿ ಸೇವಿಂಗ್ನ ವಿಷಯಗಳನ್ನ ನಿಮ್ಮ ನಿಮ್ಮ ಹತ್ರ ಹಂಚ್ಕೋತೀನಿ. ನೀವು ಕೂಡ ಮನಿ ಸೇವಿಂಗ್ ಮಾಡಿ ನಿಮ್ಗೆ ಇಷ್ಟ ಆಗಿರೋ ಜೀವನನ ನೀವು ನಡ್ಸ್ಕೋಬೋದು ಅಲ್ವಾ? ಏನು ಮೋಟಿವೇಶನ್ ಅಂತ ಹೇಳ್ತೀರಾ? ಒಂದು ನಿಮಿಷ ನೋಡಿ, ನಾನು July ತಿಂಗಳದ್ದು money saving ಎಷ್ಟಿದೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಜೂನ್ ತಿಂಗಳು ಮತ್ತು ಎರಡು ತಿಂಗಳದ್ದು ನಾನು ಸೇವಿಂಗ್ ಮಾಡಿ ರಿಂಗ್ನ ತೊಗೊಂಡೆ, ನೆನಪಿದೆಯಾ? ರಿಂಗ್ನ ತೊಗೊಂಡಿದ್ದೆ ನಾನು. ಅದೇ ರೀತಿ ಈ ಸತಿ ಏನು ತೊಗೊಳಕ್ಕೆ ಹೋಗಲ್ಲ, ಬಟ್ ಈ ತಿಂಗಳಲ್ಲಿ ಎಷ್ಟು ಸೇವಿಂಗ್ ಮಾಡಿದ್ದೀನಿ ಅಂತ ನನಗೆ ಗೊತ್ತಿಲ್ಲ. ಅದಕ್ಕೋಸ್ಕರ ನನಗೂ ಕೂಡ ಕ್ಯೂರಿಯಾಸಿಟಿ ಆಗ್ತಿದೆ, ತಿಂಗಳಿಗೆ ನಾನು ಎಷ್ಟು ಸೇರಿಸ್ಬೋದು ಅನ್ನೋ ಒಂದು. ಅಂದರೆ ನಾನು ಒಂದಿನ ನೂರು ರೂಪಾಯಿ ಎತ್ತಿಡ್ತೀನಿ, ಒಂದಿನ ಇನ್ನೂರು ರೂಪಾಯಿ, ಒಂದಿನ ಮುನ್ನೂರು ರೂಪಾಯಿ, ಎಷ್ಟಾಗುತ್ತೆ ಅಷ್ಟು ನನ್ನ ಕೈಲಿ ಎಷ್ಟು ಸಿಗುತ್ತೆ, ಎಷ್ಟು ನಾನು ಸೇವಿಂಗ್ ಮಾಡ್ತೀನಿ ಅಷ್ಟೆಲ್ಲ ಅಮೌಂಟನ್ನ ಪರ್ಸೊಳಗಡೆ ಎತ್ತಿಡ್ತೀನಿ. ಬಟ್ ಅದನ್ನು ಲೆಕ್ಕ ಹಾಕಲ್ಲ, ನಾನು ಲೆಕ್ಕ ಹಾಕಲ್ಲ, ಹಾಗೇನೆ ಎತ್ತಿಡ್ತೀನಿ. ಯಾಕೆಂದರೆ ಲೆಕ್ಕ ಹಾಕ್ತಾಯಿದ್ರೆ ಓ ಇಷ್ಟಿದೆಯಾ, ಏನಾದರೂ ತೊಗೊಬಿಡೋದಾ, ಮತ್ತೇನಾದರೂ ಶಾಪಿಂಗ್ ಹೋಗೋದಾ, ಆ ಥರ ಮನ್ಸಿಗೆ ಅನಿಸ್ತಾ ಇರುತ್ತೆ. ಏನಾದರೂ ತಿನ್ನಬೇಕು ಅನ್ಸಿದ್ರೆ ತಿನ್ಕೊ ತಿನ್ಕೊಬಿಡ್ಲಾ ಅಂದರೆ ಅನಿಸುತ್ತೆ. ಆದರೆ ಬೇಕ್ರಿ ತಿಂಡಿಗಳನ್ನ ಅದಕ್ಕೋಸ್ಕರ ಕಂಟ್ರೋಲ್ ಮಾಡ್ತಾಯಿದ್ದೀನಿ. ಬೇಕ್ರಿ ತಿಂಡಿ ಎಲ್ಲ ಜಾಸ್ತಿ ತಿನ್ನಬಾರ್ದು ಅಂತ. ಮಾಮೂಲಿ ಫ್ರೂಟ್ಸು ಅದೆಲ್ಲ ಮನೆಯಿಂದನೇ ಮನೆಗೆ ತಂದುಬಿಡ್ತಾರೆ ನಮ್ಮ ಮನೆಯವರು. ಅದೆಲ್ಲ ಏನಿಲ್ಲ, ಅವರು ಅವ್ರ ಲೆಕ್ಕ ಅದೆಲ್ಲ. ಅವ್ರ ಮನೆಗೆ ಪ್ರತಿಯೊಂದು ವಾರಕ್ಕೊಂದ್ಸತಿ ಏನು ತರಬೇಕು ಅದೆಲ್ಲ ತಂದು ಕೊಟ್ಬಿಡ್ತಾರೆ. ಆದರೂ ಸ್ವಲ್ಪ ಸ್ನ್ಯಾಕ್ಸು ಅದು ಇದು ಈ ಚಳಿಗೆ ಮಳೆ ಬರ್ತಾ ಇರುತ್ತೆ, ತಿನ್ನಬೇಕು ಅನಿಸ್ತಾ ಇರುತ್ತೆ. ಬಟ್ ಫುಲ್ ಕಂಟ್ರೋಲ್ ಮಾಡ್ತಾ ಇದ್ದೀನಿ, ಜಾಸ್ತಿ ತಿನ್ನೋಕ್ಕೆ ಹೋಗಲ್ಲ. ಅದಕ್ಕೇ ನಾನು ಏನು ಕೂಡ ಲೆಕ್ಕ ಹಾಕಲ್ಲ, ಹಾಗಾಗೇ ಇಡ್ತಾ ಇರ್ತೀನಿ. ಬನ್ನಿ, ನೀವುಗಳು ಕೂಡ ಎಷ್ಟು ಇವಾಗ ನಾನು ವಿಡಿಯೋ ನೋಡ್ತಾ ಇರ್ತೀರಲ್ವ ಒಂದು ಸ್ವಲ್ಪ ಜನ, ನೀವು ಕೂಡ ಏನಾದರೂ ಸೇವಿಂಗ್ ಮಾಡಿದ್ರಿ ಅಂತ ಹೇಳಿದ್ರೆ ಈ ತಿಂಗಳಲ್ಲಿ ಕಮೆಂಟ್ ಮಾಡಿ ಹೇಳಿ. ಆ ವಿಷಯ ಬೇರೆಯವ್ರಿಗೂ ಕೂಡ ಇನ್ಸ್ಪೈರ್ ಆಗುತ್ತೆ ಅಲ್ವಾ, ಅವ್ರಿಗೂ ಕೂಡ ಮೋಟಿವೇಟ್ ಆಗುತ್ತೆ. ಓ, ಇವ್ರ ವಿಡಿಯೋ ನೋಡಿ ಒಂದಿಷ್ಟು ಜನ ಸೇವಿಂಗ್ ಮಾಡ್ತಾ ಇದ್ದಾರೆ, ನಾನು ಯಾಕೆ ಮಾಡಬಾರ್ದು ಅಂತ ಅವ್ರಿಗೂ ಕೂಡ ಮೋಟಿವೇಟ್ ಆಗುತ್ತೆ. ಪ್ಲೀಸ್ ಕಮೆಂಟ್ ಮಾಡಿ, ಮರಿಬೇಡಿ. ನಾನು ಏನು ಹೇಳಿದ್ರು ಕಮೆಂಟ್ ಮಾಡೋದೇ ಇಲ್ಲ ನೀವು, ಬಟ್ ನಾನು ಹೇಳೋದನ್ನ ಹೇಳ್ತಾ ಇರ್ತೀನಿ. ಈ ಸತಿ ಆದರೂ ಮಿಸ್ ಮಾಡಬೇಡಿ, ಕಮೆಂಟ್ ಮಾಡಿ. ಎಷ್ಟು ಪರವಾಗಿಲ್ಲ, ಒಂದು ಐನೂರು ರೂಪಾಯಿ ಆದರೂ ಪರವಾಗಿಲ್ಲ.
ಒಂದು ಸಾವಿರ ಆದರೂ ಪರವಾಗಿಲ್ಲ, ಎಷ್ಟಾಗುತ್ತೆ ಅಷ್ಟು ಸೇವಿಂಗ್ ಮಾಡಿದ್ದೀನಿ ಅಂದರೆ ಅದರಲ್ಲೇನು ಮುಂದೆ ಮುಂದೆ ಸೇವಿಂಗ್ ಮಾಡ್ಕೊಂಡು ಹೋಗ್ತಾ ಇರ್ತೀರ. ಯಾಕೆಂದರೆ ಒಂದು ವಿಷಯನ ನಾವು ಒಂದು ಸತಿ ನೋಡಿದ್ರೆ ಮರ್ತೋಗ್ತೀವಿ, ಎರಡು ಸತಿ ನೋಡಿದ್ರೆ ಮರ್ತೋಗ್ತೀವಿ. ಅದೇ ವಿಷಯನ ನಾವು ದಿನಾನು ರೂಢಿಸ್ಕೊಂಡು ನೋಡಿಕೊಂಡು ಕೇಳಿಕೊಂಡು ಬರ್ತಾ ಇದ್ದರೆ ನಮಗೂ ಕೂಡ ಆ ಮನಸ್ಸಲ್ಲಿ ಉಳ್ಕೊಳ್ಳುತ್ತೆ, ನಾನು ಕೂಡ ಸೇವಿಂಗ್ ಮಾಡಬೇಕು ಅನ್ನೋದನ್ನ. ಇವಾಗ ನಾನು ವೀಡಿಯೋ ನೋಡ್ತಾ ಇದ್ದೀನಿ ಅಂತ ಅನಿಸಿದ್ರೆ ನಿಮಗೂ ಕೂಡ ಆಸೆ ಇರುತ್ತೆ, ನಾನು ಸೇವಿಂಗ್ ಮಾಡಬೇಕು. ಅವರು ನೂರು ರೂಪಾಯಿ ಸೇವಿಂಗ್ ಮಾಡಿದ್ರೆ ನಾನು ಐವತ್ತು ರೂಪಾಯಿ ಆದರೂ ಸೇವಿಂಗ್ ಮಾಡ್ತೀನಿ, ಒಂದು ಇಪ್ಪತ್ತು ರೂಪಾಯಿ ಆದರೂ ಸೇವಿಂಗ್ ಮಾಡ್ತೀನಿ ಅಂತ ಅನಿಸ್ಲೇ ಅನಿಸುತ್ತೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ, ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗಲಿ. ಮತ್ತು ಹೀಗೆ ಮಾತಾಡ್ಕೊಂಡಿರ್ತೀರಾ, ಸೇವಿಂಗ್ ಮಾಡಿ ತೋರಿಸಲ್ಲ ಅಂತ ಹೇಳಿದ್ರು ಅಲ್ವಾ? ಆ ಥರ ಏನಿಲ್ಲ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರಿಗೂ ತುಂಬ ತುಂಬ thanks. ಎಲ್ಲರಿಗೂ ಒಳ್ಳೊಳ್ಳೆ ಕಮೆಂಟ್ ಮಾಡಿದವರು, ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಇರೋರು ಎಲ್ಲರಿಗೂ ತುಂಬ ಧನ್ಯವಾದಗಳು, ತುಂಬ thanks. ಇದನ್ನು ಹೇಳ್ತಾ ಇದ್ದರೆ ನನ್ನ ವಿಡಿಯೋ ಕಂಪ್ಲೀಟೇ ಆಗಲ್ಲ, ಅದಕ್ಕೋಸ್ಕರ. ಆಮೇಲೆ ವಿಡಿಯೋ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ. ಹಾಗಾಗಿ ಹೇಳ್ತಾ ಇದ್ದೀನಿ, ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋ ನೋಡಿ. ಬನ್ನಿ ವಿಡಿಯೋದೊಳಗಡೆ ಹೋಗೋಣ. ಎಷ್ಟಿದೆ ಈ ತಿಂಗಳದ್ದು ಅಂತ ಹೇಳ್ತೀನಿ. ಅದಾದಮೇಲೆ ಹೇಗೆಲ್ಲ ನಾನು ಸೇರಿಸ್ತೀನಿ, ಹೇಗೆಲ್ಲ ನನಗೆ ದುಡ್ಡು ಬರುತ್ತೆ, ಮನೇಲೇ ಕೂತ್ಕೊಂಡು ಹೇಗೆಲ್ಲ ನೀನು ನೀವು ಮನಿ ಸೇವಿಂಗ್ ಮಾಡ್ತೀರಾ ಅನ್ನೋದನ್ನ ನಿಮ್ಮ ಕ್ವಶನ್ ಏನಾದರೂ ಇದ್ದರೆ ಈ ವಿಡಿಯೋದಲ್ಲಿ ನಿಮ್ಗೆ ಅರ್ಥ ಆಗುತ್ತೆ. ಆಲ್ಮೋಸ್ಟ್ ಹಳೆ ಸಬ್ಸ್ಕ್ರೈಬ್ರು ಹಳೆಯೊಬ್ರು ನನ್ನ ವಿಡಿಯೋ ನೋಡ್ತಾ ಇದ್ದರೆ ಅವ್ರಿಗೂ ಕೂಡ ಗೊತ್ತಿದೆ. ಏನಾದರೂ ಹೊಸೊಬ್ರು ಏನಾದರೂ ಜಾಯಿನ್ ಆಗಿದ್ರೆ ಅವ್ರಿಗೂ ಕೂಡ ಅರ್ಥ ಆಗಲಿ ಅಂತ ಅಷ್ಟೇ. ಬನ್ನಿ ವಿಡಿಯೋದೊಳಗಡೆ ಹೋಗೋಣ. ನೋಡಿ, ನಾನು ಕೂಡ ಸೇವಿಂಗ್ ಮಾಡಿರೋದು ಇಷ್ಟೊಂದಿದೆ, ಬಟ್ ಲೆಕ್ಕ ಹಾಕಿಲ್ಲ. ಇದೆಲ್ಲ ಯಾವುದು ಅಂತ ಹೇಳಿದ್ರೆ ಹೇಳ್ತೀನಿ ನಾನು ನಿಮಗೆ. ಪೂರ್ತಿ ವಿಡಿಯೋ ನೋಡಿ ಹೇಳ್ತಾ ಇರ್ತೀನಿ. ಇದಂತೂ ನಿಮಗೆ ಗೊತ್ತೇ ಇರುತ್ತೆ, ಯಾವಾಗಲೂ ನನ್ನ ಪರ್ಸಲ್ಲಿ ಇದ್ದೇ ಇರುತ್ತೆ ಈ ನಾಲ್ಕು ನೋಟು. ಹೊಸ ನೋಟು, ತುಂಬ ದಿನದಿಂದ ಇಟ್ಟಿದ್ದೀನಿ, ಹಾಗೆಯೇ ಲಕ್ಕಿ ನೋಟ್ಸ್ ಅಂತ ಹೇಳ್ಬೋದು. ಬಟ್ ಇದನ್ನು ಯಾವತ್ತೂ ಕೂಡ ಖರ್ಚು ಮಾಡಲ್ಲ, ಇದನ್ನು ಯಾವಾಗಲೂ ಪರ್ಸ್ ಒಳಗಡೆನೆ ಇಟ್ಟಿರ್ತೀನಿ.
ಇದು ನೋಟ್ ಏನು ಅಂತ ಹೇಳಿದ್ರೆ, ನನಗೆ ಐವತ್ತು ರೂಪಾಯಿ ಕಲೆಕ್ಷನ್ ಮಾಡಬೇಕು ಅಂತ ತುಂಬ ಆಸೆ ಇದೆ. ಎಷ್ಟು ನನ್ನ ಹತ್ರ ಫಿಫ್ಟಿ ರುಪೀಸ್ ನೋಟ್ಗಳೆಲ್ಲ ಬರುತ್ತೆ ಅದನ್ನೆಲ್ಲ ಕಲೆಕ್ಷನ್ ಮಾಡಿ ಇಟ್ಟ ಇಡ್ತಾ ಇದ್ದೀನಿ. ಎಷ್ಟಾಗುತ್ತೆ ಅಂತ ಒಂದು ಸ್ವಲ್ಪ ಕ್ಯೂರಿಯಾಸಿಟಿ. ಅದನ್ನು ಐವತ್ತು ರೂಪಾಯಿ ನೋಟ್ ಬಂದ ತಕ್ಷಣ ನನಗೆ ಬೇಕು. ಇವಾಗ ಅಂಗಡಿಗೆ ಹೋಗ್ತಾ ಇರ್ತೀನಿ, ಚೇಂಜ್ ಬರುತ್ತೆ, ಅದನ್ನು ಐವತ್ತು ರೂಪಾಯಿನ ಅದು ಹುಂಡಿಲೂ ಹಾಕಲ್ಲ, ಈ ಥರ ಸೇವಿಂಗಲ್ಲೂ ಹಾಕಲ್ಲ. ಎಷ್ಟಾಗುತ್ತೆ ಅನ್ನೋದನ್ನ ಒಂದಿಷ್ಟು ದಿನ ಸೇವಿಂಗ್ ಮಾಡಿ ನೋಡಬೇಕು ಅಂತ ಅದಕ್ಕೆ ಫಿಫ್ಟಿ ರುಪೀಸ್ ಸೇವಿಂಗ್ ಮಾಡೋದು ಅಂದ್ಕೊಂಡು ಇಟ್ಟಿದ್ದೀನಿ. ಇದನ್ನು ಎಕ್ಸ್ಚೇಂಜ್ ಮಾಡಬೇಕು. ಈ ಥರ ಬ್ಲೂ ಕಲರ್ದು ತೊಗೋಬೇಕು. ಇದು ಸೇವಿಂಗ್ಸೇ, ಈ ತಿಂಗಳ ಸೇವಿಂಗ್ಸೇ ಇದು ಫಿಫ್ಟಿ ರುಪೀಸ್ ಎಲ್ಲ. ಇದು ಅವಾಗಿಂದ ಸೇರಿಸಿದ್ದೀನಿ ಅನ್ಕೋಬಿಡಿ, ಯಾಕೆಂದರೆ ನಿಮಗೆ ತೋರಿಸಿದ್ದೀನಿ ಹೋದ ತಿಂಗಳದೆಲ್ಲ ಎಷ್ಟಿದೆ ಅಂತ. ಖಾಲಿ ಮಾಡಿದೆ, ರಿಂಗ್ ತೊಗೊಳಕ್ಕೋಸ್ಕರ ಪೂರ್ತಿ ಹಣನೇ ಖಾಲಿ ಮಾಡಿದೆ. ಅದಲ್ದೇ ಮತ್ತೆ ಸೇವಿಂಗ್ಸ್ಗೆ ಅಂತ ಇಟ್ಟಿದ್ದು ಹಣ ಹಣನೆಲ್ಲ ಅದಕ್ಕೆ ಹಾಕಿದ್ದೀನಿ. ಇನ್ಯಾವುದು savings ಇಲ್ಲ ಅಷ್ಟು ಬಿಟ್ಟರೆ ನನ್ನ ಹತ್ರ. ಇದರಲ್ಲಿ ಎಷ್ಟಿದೆ ಅಂತ ನೋಡೋದ ನೋಡಿ, ಇಷ್ಟು ನೂರು ರೂಪಾಯಿ ಐನೂರು ರೂಪಾಯಿ ಅನ್ನೋದು. ಅದಾದಮೇಲೆ ಟ್ವೆಂಟಿ ರುಪೀಸ್ನೂ ಕೂಡ ಹಾಗೆ ಮಾಡ್ತಾಯಿದ್ದೀನಿ, ಅದನ್ನು ಕೂಡ ಸೇವಿಂಗ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದು ಒಂದಿಷ್ಟು ಎಷ್ಟು ಬರುತ್ತೆ ನನಗೆ ಅದನ್ನೆಲ್ಲ ತೆಗೆದು ತೆಗೆದು ಇಡ್ತಾಯಿದ್ದೀನಿ. ಈ ಥರ ನಾವು ಸೇವಿಂಗ್ಸ್ನ ಮಾಡೋದ್ರಿಂದ, ನೋಟ್ಗಳನ್ನ ಕಲೆಕ್ಷನ್ ಅಂತ ನಾವು ಮಾಡೋದ್ರಿಂದ ಅದರಲ್ಲೂ ಕೂಡ ಒಂದೇನೋ ಒಂದು, ಇವಾಗ ಇಪ್ಪತ್ತು ರೂಪಾಯಿ ನೋಟ್ ಕಲೆಕ್ಷನ್ ಮಾಡಲೇಬೇಕು ಅಂತ ಹೇಳಿದ್ರೆ ನಮ್ಮ ಕಣ್ಣಿಗೆ ಯಾವುದೇ ನೋಟ್ ಸಿಕ್ಕಿದ್ರೂ ತಕ್ಷಣ ತಂದು ನಾವು ಸೇವಿಂಗ್ಗೆ ಹಾಕ್ಬಿಡ್ತೀವಿ. ಅದು ಕೂಡ money saving ಒಂದೊಳ್ಳೆ ಐಡಿಯಾ ಅಂತಾನೆ ಹೇಳ್ಬೋದು. ಇವಾಗ ಹೊಸ note collection, fifty rupees collection ಆ ಥರನೂ ಕೂಡ ಮಾಡಿದ್ರೆ ಒಂದೊಳ್ಳೆ ಐಡಿಯಾನೇ, money saving ಆಗುತ್ತೆ ಅಲ್ವಾ. ಫಸ್ಟು ಐನೂರು ರೂಪಾಯಿದು ಎಷ್ಟಿದೆ ನೋಡ್ತೀನಿ. ಐನೂರು ರೂಪಾಯ್ದು ಎರಡೇ ಇರೋದು. ಅದು ಕೂಡ ಐನೂರು ರೂಪಾಯಿ ಹೇಗೆ ನೀವು ಸೇವಿಂಗ್ ಮಾಡಿದ್ರಿ ಅಂತ ಹೇಳಿದ್ರೆ ಹೇಗೆ ಅಂದರೆ, ಇವಾಗ ನಮ್ಮ ಮನೆಯವರು ಏನಾದರೂ ಮನಿ ಸ್ವಲ್ಪ ಏನು ಹೇಳೋದು ಕಡಿಮೆ ಆದರೆ ಅವರು ನನ್ನ ಹತ್ರ ಇಸ್ಕೋತಾರೆ, ಒಂದು ಐದು ಸಾವಿರ ಹತ್ತು ಸಾವಿರ ಅಂಥರ ಸಾಲ ಇಸ್ಕೋತಾರೆ. ಸಾಲ ಹಾಂ ಆವಾಗ ಅವರು ರಿಟರ್ನ್ ಕೊಟ್ಬಿಡ್ತಾರೆ, ಕೊಡಲ್ಲ ಅಂತ ಇಲ್ಲ, ಒಂದು ವಾರ ಆ ಥರ ಕೊಡ್ತಾರಲ್ವ. ಆವಾಗ ನನಗೆ ಐನೂರು ರೂಪಾಯಿ ಇಲ್ಲ ಇನ್ನೂರು ರೂಪಾಯಿ, ಹತ್ತು ಸಾವಿರ ಇಸ್ಕೊಂಡ್ರೆ ಐನೂರು ರೂಪಾಯಿ ಕೊಡ್ತಾರೆ, ಐದು ಸಾವಿರ ಇಸ್ಕೊಂಡ್ರೆ ಇನ್ನೂರು ರೂಪಾಯಿ ಹಾಗೆಲ್ಲ ಕೊಡ್ತಾ ಇರ್ತಾರೆ. ಈ ಸ ಈ ವ ಈ ತಿಂಗಳು ನನಗೆ ಎರಡು ಸತಿ ಇಸ್ಕೊಂಡಿದ್ರು, ಎರಡು ಎರಡು ಸತಿನೂ ಕೂಡ ನನಗೆ ಐನೂರು ಐನೂರು ರೂಪಾಯಿ ಬಂದಿದೆ. ಒಂದು ಸಾವಿರ ಸೇವಿಂಗ್ ಆಗಿದೆ. ಸುಮ್ಮನೆ ಕೊಡಬಾರ್ದಲ್ವಾ, ಆ ಕೊಟ್ಟರೆ ಅವರು ಬೇಗ ಕೊಟ್ಬಿಡ್ತಾರೆ. ಅದಕ್ಕೋಸ್ಕರ ಈ ರೀತಿನೂ ಒಳ್ಳೆ ಟಿಪ್ಸು ಯಾರೆಲ್ಲ ಮಾಡ್ತೀರಾ, ಮ ಹಣನ ಕೊಡಿ, ಕೊಟ್ಟಾದ್ಮೇಲೆ ನನಗೆ ಸೇರಿಸಿ ಈ ಥರ ಸೇರಿಸ್ಕೊಡ್ಬೇಕು ಅಂತ ಹೇಳಿದ್ರೆ ಕಂಡೀಷನ್ ಮಾಡ್ಕೊಂಡು ಕೊಡಿ.
ಇನ್ನೂರು ರೂಪಾಯಿದು ಬಂದು ಜಾಸ್ತಿ ಏನಿಲ್ಲ. ಯಾಕೆಂದರೆ ಈ ಸತಿ ನಾನು ಐವತ್ತು ರೂಪಾಯಿ ಕಲೆಕ್ಷನ್ ಮಾಡೋಕ್ಕೋಗಿ ಇನ್ನೂರು ರೂಪಾಯಿ ನೂರು ರೂಪಾಯಿ ಎಲ್ಲ ಕಡಿಮೆ ಆಗೋಗಿದೆ. ನೂರು ರೂಪಾಯಿದು ಕೂಡ ಈ ಸತಿ ನಮ್ಮ ಮನೆಯವರು ಜಾಸ್ತಿ ಕೊಟ್ಟಿಲ್ಲ. ನಮ್ಮಲ್ಲಿ ಎಕ್ಸ್ಟ್ರಾ ಕೆಲಸ ಅಂತ ಮಾಡಿಸ್ತಾ ಇರ್ತಾರೆ. ಇವಾಗ ಒಂದು ಹದಿನೈದು ದಿನದಿಂದ ಸ್ಟಾಪ್ ಮಾಡಿದ್ದಾರೆ. ಅದಕ್ಕೋಸ್ಕರ ನನಗೆ ಆ ದುಡ್ಡು ಕಡಿಮೆ ಆಗಿದೆ, ಕೊಡ್ತಾ ಇಲ್ಲ. ಇಲ್ಲಾಂದರೆ ಆ ದುಡ್ಡಿನಿಂದ ನನಗೆ ಅಮೌಂಟನ್ನ ಕೊಡ್ತಾಯಿದ್ರು, ಅದನ್ನು ಸ್ಟಾಪ್ ಮಾಡಿದ್ದಾರೆ. ಅದಕ್ಕೋಸ್ಕರ ಅದನ್ನು ನಾನೂ ಕೇಳೋಕ್ಕೆ ಹೋಗಿಲ್ಲ. ಈಗಿಲ್ಲ ಅಂದರೆ ಎಲ್ಲಿಂದ ಕೊಡ್ತಾರೆ ಅಂದ್ಕೊಂಡು. ಇದು ನೋಡಿ ಹೇಗೆ ಇದೆ, ಹರಿದೋಗಿದೆ ನೋಟು. ಯಾರೋ ಮಿಸ್ಸಾಗಿ ಕೊಟ್ಬಿಟ್ಟಿದ್ದಾರೆ, ನಮ್ಮ ಮನೆಯವರು ನೋಡಿಲ್ಲ, ಹಾಗೆ ಇಸ್ಕೊಬಿಟ್ಟಿದ್ದಾರೆ. ನಾನು ಹಾಗೆ ಇಸಿ ಹಂಗೆ ಇಟ್ಟಿದ್ದೀನಿ, ನೋಡೇ ಇಲ್ಲ. ಕಾಣಿಸ್ತಾ ಇದೆಯಾ? ಬೇಜಾರಾಗ್ತಿದೆ. ಸರಿ, ಇದು ಹೀಗೇ ಇಡೋದ, ಬ್ಯಾಂಕಲ್ಲಿ ಇದು ಮಾಡಬೇಕು ಅಷ್ಟೇ ಅಷ್ಟೇ. ತಿಂಗಳು ಇದನ್ನು ಕೂಡ ಸೇವಿಂಗ್ ಮಾಡಿರೋದೇ. ಇದೆಲ್ಲ ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿ ಅನ್ನೋದನ್ನ ನಾನು ಕಲೆಕ್ಷನ್ ಮಾಡಿಟ್ಟಿದ್ದೀನಿ. ಇದರಲ್ಲಿ ಇನ್ನೂ ಇತ್ತು, ಯಾವುದಕ್ಕೂ ಬೇಕು ಅಂತ ನಾನು ಖರ್ಚು ಮಾಡಿದ್ದೀನಿ ನಾನೇ. ಇದು ಲೆಕ್ಕ ಹಾಕೋದ, ಮುನ್ನೂರು ರೂಪಾಯಿ ಇದೆ ಇದು. ಅದೆಷ್ಟಿದೆ ನೋಡೋದು, ಒಂದು ಸಾವಿರದ ನೂರು ರೂಪಾಯಿ ಇದೆ ಇದು. ಇದೆಷ್ಟಿದೆ ನೋಡೋದು, ಅಂದರೆ ಇದು ಸೇರಿಸಿ ಇದು ಒಂದು ಸಾವಿರ ಇದೆ.
ಇದು ನಾ ಎಂಟುನೂರು ರೂಪಾಯಿ ಇದೆ, ನಾಲ್ಕೇ ನೋಟಿರೋದು. ಇದು ಒಂದು ಸಾವಿರ. ಟೋಟಲ್ ಬಂದು ಟೆನ್ ರುಪೀಸ್ ಮಾತ್ರ ಒಂದು ಮೂರು ನೋಟಿದೆ ಅಷ್ಟೇ. ಇದನ್ನು ಹೇಗೆ ಹೇಳೋದು, ಲೆಕ್ಕ ಹಾಕೋತೀನಿ. ಐವತ್ತು ರೂಪಾಯಿದು ಒಂದು ಸಾವಿರದ ನೂರು ರೂಪಾಯಿ ಇದೆ. ಇಪ್ಪತ್ತು ರೂಪಾಯಿದು ಮುನ್ನೂರು ರೂಪಾಯಿ ಇದೆ. ಮತ್ತು ಐನೂರು ರೂಪಾಯಿದು ಒಂದು ಸಾವಿರ ಇದೆ. ಇನ್ನೂರು ರೂಪಾಯಿದು ಎಂಟುನೂರು ರೂಪಾಯಿ ಇದೆ. ಮತ್ತು ನೂರು ರೂಪಾಯಿದು ಒಂದು ಸಾವಿರ ಇದೆ. ಇವಾಗ ಇಷ್ಟು ಟೋಟಲ್ ಮಾಡಬೇಕು ಅಂದರೆ ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಇದೆ. ಸರಿನಾ? ಯಾವ ತಿಂಗಳು ಕೂಡ ನನಗೆ ಮೂರು ಸಾವಿರದ ಚಿಲ್ಲರೆ ಆಗ್ತಾಯಿತ್ತು. ಇವಾಗ ಒಂದು ಸಾವಿರ ಎಕ್ಸ್ಟ್ರಾ ಅಂದರೆ ನಮ್ಮ ಮನೆಯವ್ರ ಹತ್ರ ಇಸ್ಕೊಂಡಿದ್ನಲ್ಲ ಒಂದು ಸಾವಿರ ರೂಪಾಯಿ, ಅದು ಒಂದು ಸಾವಿರ ಬಂದಿದೆ. ಹಾಗಾಗಿ ಒಂದು ಸಾವಿರ ಎಕ್ಸ್ಟ್ರಾ ಇದೆ. ಇನ್ನು ಉಂಡಿಯಲ್ಲಿ ಸೇವಿಂಗ್ ಎಲ್ಲ ಇದೆಯಲ್ಲ, ಅದನ್ನು ಕೂಡ ನಾನು ಅದಕ್ಕೂ ಕೂಡ ಹಾಕ್ತಾ ಇದ್ದೀನಲ್ಲ, ಅದಕ್ಕೋಸ್ಕರ ಅದು ಬೇರೆ ಹಾಕ್ತಾಯಿದ್ದೀನಿ. ಇಷ್ಟನ್ನು ನಾನು ಸೈಡಲ್ಲಿ ಎತ್ ಎತ್ತಿಡ್ತೀನಿ. ಇದು ಕಲೆಕ್ಷನ್ ಮಾಡ್ತಾ ಇರ್ತೀನಿ. ಇದರಲ್ಲಿ ಎಷ್ಟಾಯಿತು ಒಂದೆರಡು ತಿಂಗಳು ಮೂರು ತಿಂಗಳು ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ಐವತ್ತು ರೂಪಾಯಿ ಕಲೆಕ್ಷನ್ ಎಷ್ಟಾಗಿದೆ ಅಂತ. ನನಗೇನೋ ಇಷ್ಟ ಆಗಿದೆ ನೋಡೋದ ಎಷ್ಟು ಮಾಡ್ಬೋದು ಅಂದ್ಕೊಂಡು ಐವತ್ತು ರೂಪಾಯಿದು ಮತ್ತು ಇಪ್ಪತ್ತು ರೂಪಾಯಿ ಕಲೆಕ್ಷನ್ ಎಷ್ಟು ಮಾಡ್ಬೋದು ಅಷ್ಟು ನಾನು ಟ್ರೈ ಮಾಡಲೇ ಮಾಡ್ತೀನಿ, ಸರಿನಾ?
ಮತ್ತು ಇದೇನಪ್ಪ ಸೈಡಲ್ಲಿ ದುಡ್ಡು ಇಟ್ಕೊಂಡಿದ್ದೀರಾ ಅಂತಿದ್ದೀರಾ, ಇದನ್ನು ಕೂಡ ನಾನು ಇದನ್ನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ ಹೇಗೆ ಅಂತ. ಇದನ್ನು ಕೂಡ ಇದು ನಾನು ಸೇವಿಂಗ್ ಮಾಡ್ತಾ ಇರೋದಲ್ಲ, ಇದು ನನ್ನ ನಾನು ಹೇಳಿ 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 ನಮ್ಮ ಮನೆಯವ್ರಿಗೆ ಅವ್ರ ಕೈಯಿಂದ ಸೇವಿಂಗ್ ಮಾಡ್ತಾ ಇದ್ದೀನಿ. ಅವರು ಕೂಡ ಸೇವಿಂಗ್ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಸೇವಿಂಗ್ ಮಾಡಿ ಅಂತ ಹೇಳ್ತಿದ್ದೀನಿ, ನೀವು ಯಾಕೆ ಮಾಡಲ್ಲ ಅಂತ ಹೇಳೋದಕ್ಕೆ ಅವರು ಕೂಡ ನನಗೆ savings ಗೆ ಅಂತ ಇಷ್ಟೊಂದು ಹಣ ಕೊಡ್ತಾ ಇದ್ದಾರೆ. ಸರಿನಾ? ಅವ್ರು ಹೇಗೆ ಸೇವಿಂಗ್ ಮಾಡಿಸ್ತಾ ಇದ್ದಾರೆ ಅನ್ನೋದನ್ನ ನಿಮಗೆ ವಿಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ನಿಮಗೆ ನೆಕ್ಸ್ಟು ವಿಡಿಯೋದೊಳಗಡೆ ಹೇಳ್ತೀನಿ. ಅವರು ನೋಡಿ savings ಮಾಡ್ತಾ ಇದ್ದಾರೆ. ಸರಿ ಆಯಿತು. ಇದರಲ್ಲಿ ಒಂದು ಎಷ್ಟಿದೆ ಗೊತ್ತಾ, ಹನ್ನೆರಡು ಸಾವಿರ ಇದೆ. ಅವರು ಕೂಡ ಹೇಗೆ ಸೇವಿಂಗ್ ಮಾಡ್ತಾ ಇದ್ದಾರೆ, daily saving ಮಾಡ್ತಾ ಇದ್ದಾರಾ, ವೀಕ್ಲಿ ಸೇವಿಂಗ್ ಮಾಡ್ತಾ ಇದ್ದಾರಾ ಅನ್ನೋದನ್ನ ನಾನು ನಿಮಗೆ ಬೇಕು ಅಂದರೆ ನಾನು ನಿಮಗೆ ಹೇಳ್ತೀನಿ. ನೀವು ಕೂಡ ನಿಮ್ಮ ಮನೆಯವ್ರ ಕೈಲಿ savings ಮಾಡಿಸ್ಬೋದು. ಅದಕ್ಕೋಸ್ಕರ ಇವಾಗ ಈ ಸತಿ ನಾನು ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಸೇವಿಂಗ್ ಮಾಡಿದ್ದೀನಿ ಈ ತಿಂಗಳಲ್ಲಿ. ಇದು ಮೂವತ್ತು ರೂಪಾಯಿ ಇದೆ ಎಕ್ಸ್ಟ್ರಾ, ನಾಲ್ಕು ಸಾವಿರದ ಇನ್ನೂರ ಮೂವತ್ತು ರೂಪಾಯಿ ಮಾಡಿದ್ದೀನಿ. ಸರಿ, ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀವಿ. ಬಾಯ್.